ಈ ಮಂಡ್ಯ ಜಿಲ್ಲೆಯ ಜನ ಕುಮಾರಣ್ಣವ್ರನ್ನ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ, ಕುಮಾರಣ್ಣವ್ರನ್ನ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ. ಆ ಕಾರಣದಿಂದ ಇಲ್ಲಿ ಯಾವುದೋ ಟೆಂಪ್ರವರಿ ಮನೆ ಸೆಟಪ್ ಮಾಡ್ಕೊಂಡು ಯಾವುದೋ ದುಡ್ಡಲ್ಲಿ ತಂದು ಮನೆ ತಕೊಂಡು ಇಲ್ಲಿ ಇರ್ತೀನಿ ಅಂತಕ್ಕಂಥದ್ದನ್ನ ಜನ ಒಪ್ಪಲ್ಲ.
ಜೀವ ಜೀವ ನಮ್ ಜೀವ ನಮ್ ದೈವ ಕಣು ಇವನು.
ಯಾವ ಯಾವುದೇ ಕಾರಣಕ್ಕೂ ಅಂತ ಸಂದರ್ಭ ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ನಾವೇ ನಿರ್ಣಯ ಮಾಡಿ ಬಲವಂತವಾಗಿ ಕುಮಾರಣ್ಣವ್ರನ್ನ ಒಪ್ಸಿದೀವಿ. ಕುಮಾರಣ್ಣವರು ಅಭ್ಯರ್ಥಿಗಳಾಗ್ತಾರೆ, ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ಲಿಸುವಂತ ಎನ್ ಡಿ ಎ ಅಭ್ಯರ್ಥಿ.
ಮಂಡ್ಯದಿಂದ ಮಾಜಿ cm kumaraswamy ಕಣಕ್ಕೆ, ಮೈತ್ರಿ ಅಭ್ಯರ್ಥಿಯಾಗಿ ಹೆಚ್ಡಿಕೆ ಅಖಾಡಕ್ಕೆ ಇಳಿಯೋದು ಫಿಕ್ಸ್. ಮಂಡ್ಯದಲ್ಲಿ ಮಾಜಿ ಸಂಸದ ಪುಟ್ಟರಾಜು ಹೇಳಿಕೆ, ಹಾಲಿ ಸಂಸದೆ ಸುಮಲತಾಗೆ ಭಾರೀ ನಿರಾಸೆ. ಮಂಡ್ಯ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದ ಸುಮಲತಾ ಕೊನೆ ಕ್ಷಣದವರೆಗೂ ಟಿಕೆಟ್ಗಾಗಿ ತೀವ್ರ ಕಸರತ್ತು. ಬಿಜೆಪಿ ಅಭ್ಯರ್ಥಿಯಾಗಬೇಕೆಂಬ ಆಸೆಗೆ ತಣ್ಣೀರು. H D Kumaraswamy versus star Chandru. ಮಂಡ್ಯದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಬೇಕು ಅನ್ನೋ ಹಾಲಿ ಸಂಸದೆ ಸುಮಲತಾ ಅವರಿಗೆ ಭಾರಿ ನಿರಾಸೆಯಾಗಿದೆ. ಮಂಡ್ಯದಿಂದ ಮಾಜಿ cm kumaraswamy ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದು ಫಿಕ್ಸ್ ಆಗಿದೆ. ಈ ಬಗ್ಗೆ ಮಂಡ್ಯದಲ್ಲಿ ಮಾಜಿ ಸಂಸದ ಪುಟ್ಟರಾಜು ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪುಟ್ಟರಾಜು ಅವರ ಹೇಳಿಕೆಯಿಂದ ಸುಮಲತಾ ಅವರಿಗೆ ಭಾರಿ ನಿರಾಸೆಯಾಗಿದೆ. ಕೊನೆ ಕ್ಷಣದವರೆಗೂ ಮಂಡ್ಯ ಟಿಕೆಟ್ಗಾಗಿ ತೀವ್ರವಾದ ಕಸರತ್ತನ್ನ ನಡೆಸ್ತಾ ಇದ್ರು ಹಾಲಿ ಸಂಸದೆ ಸುಮಲತಾ ಅವರು. ಈಗಾಗಲೇ ಅವರು ಅನೇಕ ಬಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನೇನೇ ರಾಜಕೀಯ ಮಾಡಿದ್ರು ಅದು ಮಂಡ್ಯದಿಂದ ಮಾತ್ರ, ಬೇರೆ ಕಡೆ ಮಾಡಲ್ಲ ಅನ್ನೋದನ್ನ ಸ್ಪಷ್ಟಪಡಿಸುತ್ತಲೇ ಬಂದಿದ್ರು. ಅಲ್ಲದೆ ಮೊನ್ನೆ ಕೂಡ ದೆಹಲಿಗೆ ತೆರಳಿ ವರಿಷ್ಠರ ಜೊತೆ ಮಾತುಕತೆ ನಡೆಸಿ ವಾಪಸ್ಸಾಗುವಂತಹ ಸಂದರ್ಭದಲ್ಲಿ ವಿಮಾನ ನಿಲ್ದಾಣದಲ್ಲಿ ಮಾತನಾಡ್ತಾ ಕೂಡ ಸುಮಲತಾ ಅವರು ಒಂದು ಮಾತನ್ನ ಹೇಳಿದ್ರು. ಇನ್ನೂ ಕೂಡ ಮಂಡ್ಯದ ಟಿಕೆಟ್ ಯಾರಿಗೆ ಅನ್ನೋದು ಕನ್ಫರ್ಮ್ ಆಗಿಲ್ಲ ಅನ್ನೋದನ್ನ ಹೇಳಿದ್ರು. ಆ ಮೂಲಕ ನನಗೇ ಸಿಗಬಹುದು ಅನ್ನೋ ಆಸೆಯನ್ನ ವ್ಯಕ್ತಪಡಿಸಿದ್ರು ಸುಮಲತಾ ಅವರು. ಆದ್ರೆ ಇದೀಗ ಅವರಿಗೆ ಭಾರಿ ನಿರಾಸೆಯಾಗಿದೆ. ಮಂಡ್ಯದಲ್ಲಿ hd kumaraswamy ಅವರು ಸ್ಪರ್ಧೆ ಮಾಡೋದು ಖಚಿತ ಆಗಿದೆ. ಇನ್ನು ಈಗಾಗಲೇ ಚೆನ್ನೈಗೆ ಚಿಕಿತ್ಸೆಗೆ ತೆರಳುವ ಮುನ್ನ hd kumaraswamy ಒಂದು ಮಾತನ್ನ ಹೇಳಿದ್ರು. ಮಾರ್ಚ್ ಇಪ್ಪತ್ತೈದರಂದು ಮಂಡ್ಯದಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದನ್ನ ಘೋಷಣೆ ಮಾಡ್ತೀನಿ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು. ಆದ್ರೆ ಇದೀಗ ಮಂಡ್ಯದಲ್ಲಿ ಮಾಜಿ ಸಂಸದ ಪುಟ್ಟರಾಜು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಂಡ್ಯ ಕ್ಷೇತ್ರದಿಂದ ಈ ಬಾರಿ hd kumaraswamy ಅವರೇ ಕಣಕ್ಕೆ ಇಳಿತಾರೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಈ ಮೂಲಕ ಹಾಲಿ ಸಂಸದೆ ಸುಮಲತಾ ಅವರಿಗೆ ಭಾರಿ ನಿರಾಸೆಯಾಗಿದೆ. ಇನ್ನು ಸುಮಲತಾ ಅವರಿಗೆ ಆಫರ್ ಅನ್ನ ಕೂಡ ಕೊಡಲಾಗಿತ್ತು, ಚಿಕ್ಕಬಳ್ಳಾಪುರದಿಂದ ಸ್ಪರ್ಧೆ ಮಾಡಿ ಅಂತ. ಆದ್ರೆ ಅದನ್ನ ನಿರಾಕರಿಸಿದ್ರು ಸುಮಲತಾ ಅವರು. ನಾನೇನೇ ಇದ್ರೂ ಕೂಡ ಮಂಡ್ಯದಿಂದ ಮಾತ್ರ ರಾಜಕೀಯನ ಮಾಡ್ತೀನಿ, ಇಲ್ಲಿಂದ ಮಾತ್ರ ಸ್ಪರ್ಧೆಯನ್ನ ಮಾಡ್ತೀನಿ ಅಂತ ಹೇಳಿದ್ರು. ಇದೀಗ ಸುಮಲತಾ ಅವರು ಏನ್ ಮಾಡ್ತಾರೆ, ಅವರ ಮುಂದಿನ ನಡೆ ಏನು ಅನ್ನೋದು ಕುತೂಹಲವನ್ನ ಮೂಡಿಸಿದೆ.
ಇನ್ನು kumaraswamy ವಿರುದ್ಧ ಕಾಂಗ್ರೆಸ್ನಿಂದ ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಅವರು ಸ್ಪರ್ಧೆಯನ್ನ ಮಾಡ್ತಾರೆ. ಸ್ಟಾರ್ ಚಂದ್ರು ಅಂತ ಅವರನ್ನ ಸ್ಥಳೀಯವಾಗಿ ಕರೆದ್ರು ಕೂಡ ಅವರ ಹೆಸರು ವೆಂಕಟರಮಣೇಗೌಡ, ಉದ್ಯಮಿ ಆಗಿದ್ದಾರೆ. ಅವರು kumaraswamy ವಿರುದ್ಧ ಕಾಂಗ್ರೆಸ್ನಿಂದ ಕಣಕ್ಕಿಳಿತಾ ಇದ್ದಾರೆ. ಇದೀಗ ಹಾಲಿ ಸಂಸದೆ ಸುಮಲತಾ ಅವರಿಗೆ ಭಾರಿ ನಿರಾಸೆ ಆಗಿದ್ದು ಅವರ ಮುಂದಿನ ನಡೆ ಏನು, ಏನ್ ಮಾಡ್ತಾರೆ ಅವರು ಅನ್ನೋದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಲ್ಲದೆ ಈಗಾಗಲೇ ಕೊಟ್ಟಂತೆ ಚಿಕ್ಕಬಳ್ಳಾಪುರದಿಂದ ಸ್ಪರ್ಧೆಯನ್ನ ಮಾಡ್ತಾರಾ, ವರಿಷ್ಠರು ಅವರ ಮನವೊಲಿಸುವಲ್ಲಿ ಯಶಸ್ವಿ ಆಗ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.
ಈಗ ಬಹುತೇಕ ನಾವು ಒಂದು ನಿರ್ಣಯವನ್ನು ನಾವು ಮಾಡಿದ್ವಿ. ನಾವೆಲ್ಲ ಶಾಸಕರು, ಮಾಜಿ ಶಾಸಕರುಗಳು, ನಮ್ಮೆಲ್ಲ ಮುಖಂಡರು ಸೇರಿ ಕುಮಾರಣ್ಣವ್ರನ್ನೇ ಈ ಸಲ ಕರ್ತರಬೇಕು. ಇವತ್ತು ಬಲಿಷ್ಠವಾಗಿ ನಮ್ಮ ಜೆ ಡಿ ಎಸ್ ಪಕ್ಷವನ್ನು ಆ ಮಂಡ್ಯ ಅಂದರೆ ಇಂಡಿಯಾ ಅಂತಕ್ಕಂಥ ಒಂದು ದಿಕ್ಸೂಚಿ ಏನಿದೆ ಅದಕ್ಕೆ ಒಂದು ಹೊಸ ನಾಂದಿಯನ್ನು ಆಡಬೇಕು ಅಂತಕ್ಕಂಥದ್ದನ್ನು ನಾವು ಒನ್ ಲೈನ್ ರೆಸಲ್ಯೂಷನ್ ಮಾಡಿ ಅವ್ರಿಗೆ ನಾವು ಕಳಿಸ್ಕೊಟ್ಟಿದ್ವಿ. ಬಹುತೇಕ ಮೊನ್ನೆ ತಾನೇ ಬಂದಂಥ ಸಂದರ್ಭದಲ್ಲಿ ಕುಮಾರಣ್ಣವರು ಅವರ ಪ್ರೀ ಆ ನಮ್ಮ ಮುಖಂಡರು ಕಾರ್ಯಕರ್ತರ ಒಂದು ನಿರಾಶೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಹುತೇಕ ಒಪ್ಪಿಗೆಯನ್ನು ಸೂಚಿಸುವಂಥ ಒಂದು ಹಂತಕ್ಕೆ ಬಂದಿದ್ದಾರೆ. ಇವತ್ತು ಅದೇನೇ ಆಗಲಿ ಕುಮಾರಣ್ಣವ್ರನ್ನ ನಾವು ಈ ಕ್ಷೇತ್ರದಿಂದ ಮತ್ತೊಮ್ಮೆ ಲೋಕಸಭಾ ಸದಸ್ಯನಾಗಿ ಆಯ್ಕೆ ಮಾಡಿ ಇವತ್ತು ನರೇಂದ್ರ ಮೋದಿಯವರ ಜೊತೆ ಈ ದೇಶದಲ್ಲಿ ಉತ್ತಮವಾದಂಥ ಕೆಲಸ ಮಾಡಲಿಕ್ಕೆ ಕಳಿಸ್ಕೊಡ್ತೀವಿ.
ಪುಟ್ಟರಾಜ್ ಅವ್ರನ್ನ ಕಾಂಗ್ರೆಸ್ ಅವರು ಸಂಪರ್ಕ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ ಸರ್.
ಬಹುತೇಕ ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ಒಬ್ಬ ದೇವೇಗೌಡರ ಮನೆ ಮಗನಾಗಿ ಅವ್ರ ಜೊತೆಲಿ ನಿಂತಿದ್ದೀನಿ. ನಾನು ಯಾವತ್ತೂ ದೇವೇಗೌಡರ ಮನೆ ಮಗ, ನನ್ನ ಕೊನೆ ಉಸಿರೋ ಗಂಟ ದೇವೇಗೌಡರ ಜೊತೆಲಿ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸುಮಲತಾ ಅವರ ಹೇಳಿಕೆ ಗೊಂದಲ ಉಂಟಾಗಲ್ವ?
ನನ್ನ ಸಂಪರ್ಕ ಮಾಡಿ
ಇಲ್ಲ, ಅವ್ರನ್ನೂ ನಾವು ಇದಾದ ಮೇಲೆ ಅನೌನ್ಸ್ ಆದಮೇಲೆ ನಮ್ಮ ರಾಷ್ಟ್ರ ಮಟ್ಟದ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು ಅವರೇಗೆ ನಡ್ಕೋಬೇಕು, ನಾವೇಗೆ ನಡ್ಕೋಬೇಕು ಎನ್ ಡಿ ಎ ಅಭ್ಯರ್ಥಿಗಳ ಪರವಾಗಿ ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡ್ತೀವಿ.
ಸುಮಲತಾ ಅವ್ರನ್ನ ಆ, kumaraswamy ಅವರು ಭೇಟಿ ಆಗ್ತಾರೆ ಅನ್ನೋ ಮಾಹಿತಿ ಇದೆ ಸರ್.
ಬಂದ ಮೇಲೆ ಒಳ್ಳೆ ಕತೆ. ಇಲ್ಲಿ ಲೋಕಸಭಾ ಸದಸ್ಯರಾಗಿ ಇವತ್ತಿಗೂ ಲೋಕಸಭಾ ಸದಸ್ಯರು ಅವರು ರಾಜಕೀಯವಾದಂಥ ಸಣ್ಣ ಪುಟ್ಟ ಯಾವುದೋ ಸಂದರ್ಭದಲ್ಲಿ ಆಗಿರ್ಬೋದು, ಯಾರೂ ಶತ್ರುಗಳಲ್ಲ ಮಿತ್ರರು ರಾಜಕಾರಣದಲ್ಲಿ. ಮುಂದಿನ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು, ಅದರಲ್ಲೂ ಪುಟ್ಟರಾಜ್ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬಂದಿತ್ತು.
ಕುಮಾರಣ್ಣನ ಪರವಾಗಿ ಪ್ರಚಾರಕ್ಕೆ ಬರ್ತಾರ ಸರ್?
ಯಾವುದೇ ಯಾವುದೇ ಕಾರಣಕ್ಕೂ ಅಂಥ ಸಂದರ್ಭ ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ನಾವೇ ನಿರ್ಣಯ ಮಾಡಿ ಬಲವಂತವಾಗಿ ಕುಮಾರಣ್ಣವ್ರನ್ನ ಒಪ್ಸಿದ್ದೀವಿ. ಕುಮಾರಣ್ಣವರು ಅಭ್ಯರ್ಥಿಗಳಾಗ್ತಾರೆ, ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ಲಿಸುವಂಥ ಎನ್ ಡಿ ಎ ಅಭ್ಯರ್ಥಿ, ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ನರೇಂದ್ರ ಮೋದಿಜಿಯವರ, ದೇವೇಗೌಡರ ಕೈ ಬಲಪಡಿಸುವಂಥ ಕೆಲಸವನ್ನು, ಒಂದು ಹೊಸ ನಾಂದಿಯನ್ನು ಮಂಡ್ಯ ಕ್ಷೇತ್ರದಲ್ಲಿ ನಮ್ಮ ಜನ ತೋರಿಸ್ಕೊಡ್ತಾರೆ ಅಂತಕ್ಕಂಥ ಮಾತನ್ನು
ಸರ್,
ಸರ್, ಕಳೆದ ಬಾರಿ ನಿಖಿಲ್
ಹೇಳಿಕ್ಕೆ.
ಈಗಾಗಲೇ ಕಾಂಗ್ರೆಸ್
ಅವರು ಅಭ್ಯರ್ಥಿ ಆದಾಗ ಮಂಡ್ಯದವರು ಹೊರಗಡೆಯವರು ಅನ್ನುವಂಥದ್ದನ್ನ ಸ್ವಾಭಿಮಾನ ಅನ್ನುವಂಥ ಹೆಸರು ತಂದಿದ್ರು. ಮತ್ತೆ ಈಗ kumaraswamy ಅವರು ಸ್ಪರ್ಧೆ ಮಾಡಿದ್ರೆ ಅದೇ ವಿಚಾರ ಬರುತ್ತಾ ಅಂತ?
ಈಗ ಬಹುತೇಕ ನಿಮ್ಗೆಲ್ರಿಗೂ ಗೊತ್ತು, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಥಮ ಬಾರಿ J D S B J S ಪಿಯ ನೇತೃತ್ವ ವಹಿಸಿ ಮುಖ್ಯಮಂತ್ರಿಗಳಾದಾಗ ಈ ಜಿಲ್ಲೆಯ ಅಭಿವೃದ್ಧಿಗೆ ಎಷ್ಟು ಶ್ರಮಿಸಿದ್ರು, ಅವ್ರ ಕೊಡುಗೆ ಏನು ಅಂತಕ್ಕಂಥದ್ದು ಗೊತ್ತು. ಬಹುತೇಕ ಈ ನಾಡಿನ ರೈತರ ಪರವಾಗಿ ಒಲ್ಲದ ಮನಸ್ಸಿನಲ್ಲಿ ಬಿ ಜೆ ಕಾಂಗ್ರೆಸ್ನವ್ರ ಜೊತೆ ಸರ್ಕಾರ ಮಾಡಿದ್ರು. ಕಾಂಗ್ರೆಸ್ನವ್ರದ್ದು ರೈತರ ಸಾಲ ಮನ್ನಾಕ್ಕೆ ಎಷ್ಟೇ ವಿರೋಧ ಇದ್ದರು, ಇವತ್ತು ಬಹುತೇಕ ಈ ಎಲ್ಲವನ್ನ ಬದಿಗೊತ್ತಿ ಇಪ್ಪತ್ತೈದು ಸಾವಿರ ಕೋಟಿಗೂ ಹೆಚ್ಚು ಸಾಲ ಮನ್ನಾ ಮಾಡಿದಂಥ ನನ್ನ ಈ ರೈತರನ್ನ, ವಿಶೇಷವಾಗಿ ಮಂಡ್ಯ ಅಂದರೆ ರೈತರು ಅಂಥ ರೈತರನ್ನ ಯಾವತ್ತೂ ಆ ರೈತರು ಯಾವತ್ತೂ ಕುಮಾರಣ್ಣವ್ರನ್ನ ಕೈ ಬಿಡೋಲ್ಲ ಅಂತಕ್ಕಂಥ ಆತ್ಮವಿಶ್ವಾಸ ನಮಗಿದೆ.
ಸರ್, ಈಗಾಗಲೇ ಕಾಂಗ್ರೆಸ್ ಕಾಂಗ್ರೆಸ್
ಸ್ವಂತ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತ ಪರಿಸ್ಥಿತಿ ಬಂದಿದೆ ಅಂತೇಳಿ ಚಲುವರಾಯಸ್ವಾಮಿ ಹೇಳ್ತಾರೆ. ಅದರಲ್ಲೂ ಮಂಡ್ಯ ಮತ್ತೆ ಹಾಸನದಲ್ಲಿ.
ಹೌದು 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 ಅವರೇ ನಮಗೆ ಹೆಡ್ ಮಾಸ್ಟ್ರು ಚಲುವರಾಯ ಸ್ವಾಮಿಯವರು. ಅವರ ಮಾತಿನ ನಿರ್ಣಯದಂತೆ ನಮ್ಮ ಪಕ್ಷ ನಡ್ಕೊತಾಯಿತು. ಅವರಿಲ್ಲದೆ ನಾವು ಒಂದು ರೀತಿ ಕಂಗಾಲಾಗಿದ್ದೀವಿ. ಆ ಕಾರಣದಿಂದ ಅವ್ರು ಹೇಳ್ಬೇಕಾದಂಥದ್ದೇ ಹೇಳಿದ್ದಾರೆ.
ಸರ್, ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿನ ಸ್ಥಳೀಯ ಮಂಡ್ಯದ ಮಣ್ಣಿನ ಮಗ ಈ ರೀತಿಯ ಭಾವನಾತ್ಮಕವಾಗಿ ಮತ ಕೇಳ್ತಾ ಇದ್ದಾರೆ ಸರ್.
ಕುಮಾರಣ್ಣವ್ರದ್ದು ಇಪ್ಪತ್ತು ನಿಮಿಷದ ಜರ್ನಿ, ಕುಮಾರಣ್ಣ ತೋಟದ ಮನೆ, ಸ್ಟಾರ್ ಚಂದ್ರ ಅವ್ರ ಮನೆ ಡಾಲರ್ಸ್ ಕಾಲೋನಿ, ಒಂದೂವರೆ ಗಂಟೆ ಬೇಕು. ಟ್ರಾಫಿಕ್ ಹೋದರೆ ಎರಡು ಗಂಟೆ ಬೇಕು. ಅವ್ರ ದೂರನ ಕುಮಾರಣ್ಣವ್ರ ದೂರನ ಅಂತಕ್ಕಂಥದ್ದನ್ನು ಮಂಡ್ಯದ ಜನ ತೀರ್ಮಾನ ಮಾಡ್ತಾರೆ.
ಸ್ಥಳೀಯವಾಗೇ ಇರ್ಬೇಕಂತ ಮಂಡ್ಯದಲ್ಲಿ ಮನೆ ಮಾಡಿದ್ದೀನಿ.
ಈ ಮಂಡ್ಯ ಜಿಲ್ಲೆಯ ಜನ ಕುಮಾರಣ್ಣವ್ರನ್ನ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ, ಕುಮಾರಣ್ಣವ್ರನ್ನ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ. ಆ ಕಾರಣದಿಂದ ಬ ಇಲ್ಲಿ ಯಾವುದೋ ಟೆಂಪ್ರವರಿ ಮನೆ ಸೆಟಪ್ ಮಾಡ್ಕೊಂಡು ಯಾವುದೋ ದುಡ್ಡಲ್ಲಿ ತಂದು ಮನೆ ತಗೊಂಡು ಇಲ್ಲಿ ಇರ್ತೀನಿ ಅಂತಕ್ಕಂಥದ್ದನ್ನು ಜನ ಒಪ್ಪಲ್ಲ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ public impact ಸರ್ಚ್ ಮಾಡಿ. ಬಳಿಕ ನಮ್ಮ public impact ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ. Keep watch public impact. ನಮಸ್ಕಾರ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.